ನಾನು ಈ ಇಡುವೆ ನೋಡ್ಕ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಯಿತು ಛೇ ಏನು ರೀ ಕಾನೂನು ಅಂತ ಹೇಳ್ತೀವಿ ಭಾಳ ಬೇಜಾರಾಯ್ತು ಆ ನಂತರ ಇಲ್ಲಿದ್ದಂಥ ನಂದಗಾಡ ಇನ್ಸ್ಪೆಕ್ಟ್ರಿಗೆ ಕಾಲ್ ಮಾಡಿ ನಾ ಯಾಕ್ರೀ ನಡು ರಸ್ತದೊಳಗೆ ಸರ್ಕಲ್ ಒಳಗ ಒಬ್ಬ ಮುದುಕ ಮನುಷ್ಯನ ಆ ರೀತಿ ಐದಾರು ಜನ ಪೊಲೀಸರು ಕೂಡಿ ಲಾಟೀಲೆ ಬಡಿದು ಬೂಟ್ಲೇ ಒದಿಯುದು ಮಾಡತ್ತೇವ್ರಿ ಯಾಕೆ ರೀ ಅಂತ ಕೇಳಿ ಇಲ್ಲ ರೀ ಅವ್ರು ಹೆಲ್ಮೆಟ್ ದೇಶ ಹೆಲ್ಮೆಟ್ ಹಾಕೋದು ಇನ್ಶೂರೆನ್ಸ್ ಏನೇನೋ ಗಾಡಿ ಡಾಕ್ಯುಮೆಂಟ್ಸ್ ದಿಶನ್ ಗಾಡಿ ತರ್ಬೇಕು ಅವ್ರ ಗಾಡಿ ತರಬೇಲ್ಲ ಅವ್ರು ಪೊಲೀಸ್ರ ಮೇಲೆ ಕೈ ಮಾಡಿರು ಅಂತ ಇನ್ಸ್ಪೆಕ್ಟ್ರಿಗೆ ಹಂಗಾರೆ ಬೌಡಿ ಕ್ಯಾಮ್ರಾ ನೀವು ಇರ್ತೈತೆ ನಿಮ್ಮ ಕಡೆ ಅದ್ರದ್ದು ವಿಡಿಯೋ ಇದ್ದರದ ಕೊಡ್ರಿ ಹಂಗಾರ ಅಂತಂದು ಆಮೇಲೆ ನಾ ಮೀಟಿಂಗ್ದಾಗ್ದಾನ ರೀ ಆಮೇಲೆ ಕಾಲ್ ಮಾಡ್ತೇನು ಅಂತಂದ್ರೆ ಆಮೇಲೆ ಅಲ್ಲಿ ನಂದಗಡ ಸ್ಟೇಷನದ್ದು ಪಿ ಎಸ್ ಐ ಕಾಲ್ ಮಾಡಿದ್ರು ನನಗೆ ಪಿ ಎಸ್ ಐ ಕಾಲ್ ಮಾಡಿದ್ಯಾರ ನಾ ಫೋನ್ ಮಾಡಿದರು ಆವಾಗ ಅವ್ರು ಏನೇನೋ ಹೇಳಕತ್ತಾರ ಅವ್ರ ವಿಷಯ ಯಾಕಂದ್ರೆ ಇವ್ರು ತಪ್ಪು ಮುಚ್ಕೋಬೇಕಾಗಿತ್ತು ತಪ್ಪು ಮುಚ್ಚಿಕೋ ದಿಶಿಂದ ನಮ್ಮ ಮ್ಯಾಲೆ ಕೈ ಮಾಡಿದ್ರು ಅದಕ್ಕೆ ಆ ರೀತಿ ಹೊಡೆದು ನಾವ ಅವ್ರ ಡಾಕ್ಯುಮೆಂಟ್ಸ್ ತೋರಿಸಲಿಲ್ಲ ಡಾಕ್ಯುಮೆಂಟ್ಸ್ ತೋರಿಸಲಿಲ್ಲ ಅಥವಾ ಹೆಲ್ಮೆಟ್ ಹಾಕಲಿಲ್ಲ ಅನ್ನೋ ಉದ್ದೇಶ ಉದ್ದೇಶಿದ್ರೆ ಇವು ಫೈನ್ ಹಾಕಬೇಕಾಗಿತ್ತು ಅವ್ರು ಕೋರ್ಟ್ಗೆ ಹೋಗಿ ಕೋರ್ಟ್ ಕಟ್ತಾರ ಅಥವಾ ನಿಮ್ಮ ಮೇಲೆ ಏನಾದರು ಅವ ಜನಸಾಮಾನ್ಯರು ಹಲ್ಲೆ ಮಾಡಿದ್ರೆ ಒಬ್ಬ ಮುದಕ್ಕೆ ಮನುಷ್ಯ ರೀ ಅರವತ್ತೆಂಟು ಎಪ್ಪತ್ತು ವಯಸ್ಸು ಮನುಷ್ಯ ಇವ್ರ ಮ್ಯಾಲೆ ಕೈ ಮಾಡೋಕ್ಕೆ ಸಾಧ್ಯ ಏನೂ ಇಲ್ಲ ಅಲ್ಲಿ ಜನಸಾಮಾನ್ಯರನ್ನ ನಾನು ಕಾಲ್ ಮಾಡಿ ಕೇಳಿದ ಏನಿದ್ರೆ ಪೊಲೀಸ್ರದ ತಪ್ಪೈತಂತ ಯಾಕಂದ್ರೆ ಅಲ್ಲಿ ಇವರು ಗಾಡಿ ಚಾವಿ ಕಿತ್ಕೋತಾರ ಅವ್ರದ್ದು ಓಡಿ ಬಂದ್ಕ್ಯಾರ ಪೊಲೀಸರು ಅವ್ರು ಯಾಕೆ ಗಾಡಿ ಚಾವಿ ಕಿತ್ಕೋತಾರೀ ನೀವು ಏನಾರ ಇದ್ರೆ ಕೋಟಿಗೆ ಫೈನ್ ಹಾಕ್ರಿ ನಾ ಫೈನ್ ಕಟ್ತಾನೆ ಅಂತ ಅವ್ರು ಹೇಳ್ತಾರಂತ ಅವ್ರ ಇವರು ಹೊಡ್ಯಾಕೆ ಚಾಲೂ ಮಾಡ್ರಿ ಅಂತ ಅವ್ರು ನಮಗೆ ಪೊಲೀಸಿಗೆ ಹೊಳೆ ಮಾತಾಡಿ ಇವ್ರ ಭಾಷೆಗಳು ಬೇರೆ ಗೊತ್ತದಲ್ಲ ನಮ್ಮ ಜನಸಾಮಾನ್ಯರಿಗೆ ಇವ್ರ ಭಾಷೆ ಯಾವ ರೀತಿ ಅಂತ ಹೇಳಿ ಅಂತೇಳಿ ಆ ಭಾಷೆ ಬಳಸಿದಾರ ಅವ್ರಿಗೂ ಜಗಳ ಆಗೈತೆ ಅದ ಆನಂತರ ಪಿ ಎಸ್ ಐ ಅವ್ರಿಗೆ ನೀವು ಬಾಡಿ ಕ್ಯಾಮ್ರಾ ಕೊಡ್ರಿ ಮತ್ತು ನೀವು ಎಷ್ಟು ಕರೆಕ್ಟ್ ಅದರೋ ಇಲ್ಲೋ ಗೊತ್ತಾಗತ್ತೆ ಅಂಥೇಳಿ ಇಲ್ರಿ ನಮ್ಮ ಮ್ಯಾಲ ಪ್ರೆಷರ್ ಐತಿ ಡೈಲಿ ನಾವು ನಲ್ವತ್ತರಿಂದ ಐವತ್ತು ಕೇಸ್ ಹೇಳಿ ಯಾರು ಸ್ವತಃ ನಂದಗಡ ಪಿ ಎಸ್ ಐ ಅವ್ರು ಒಪ್ಕೊಂಡಿದಾರೆ ರೆಕಾರ್ಡ್ ಅದಾವ ಮುಂದಿನ ವೀಡಿಯೋದಾಗ ನಿಮಗೆ ಅವನು ಕಳಿಸ್ತಾನ ಆಡಿಯೋ ಆ ನಂತರ ಇದ್ದಂಥ ವೃದ್ರಿಗೆ ಪಾಪ ಮೆಟ್ರಿಕ್ ಅವು ಇನ್ನೊಂದು ವಿಷಯ ಆಘಾತವಾದ ವಿಷಯ ಅಂದ್ರೆ ಪಾಪ ನಮಗೆ ಮನುಷ್ಯಕ್ಕೆ ಭಾಳ ಬೇಜಾರಾದದ್ದು ಆದದ್ದು ಏನಂದ್ರೆ ಆ ಮನುಷ್ಯ ಪಾಪ ನಮ್ಮ ದೇಶವನ್ನು ಕಾದು ಅವರು ನಮ್ಮ ಮಿಲ್ಟ್ರಿ ಮ್ಯಾನ್ ಅವರು ಅವರು ಯಾಕೆ ಸರ್ವಿಸ್ ಮಾಡ ಅರವತ್ತೆಂಟರಿಂದ ಎಪ್ಪತ್ತು ವಯಸ್ಸು ಅಂತ ಪಾಪ ಅವ್ರಿಗೆ ಅವರು ಚಿಕ್ಕ ಅಂತ ತಂದಿ ಮಗ ಅವರು ಬುರಂಕಿಗೆ ಅವ್ರ ಮಗಳನ್ ಕೊಟ್ಟಾರಂತ ಮಗಳ ಮನೆಗೆ ಹೋಗತ್ತಾರ ಅವ್ರ ಪಾಪ ಆ ಬಿಡಿ ಕ್ರಾಸ್ನಾಗಿ ಇವ್ರಿಗೆ ಯಾಕೆ ಸಿಕ್ಕಾಕೊಂಡಾರ ಅವರು ಸಿಕ್ಕಾಕೊಂಡು ಅವ್ರನ್ನ ಬೂಟ್ ಬೂಟ್ಲೆ ಒದ್ದು ಬಡದು ಅಲ್ಲಿಂದ ಗಾಡ್ಯಾಗ ಹಾಕ್ಕೊಂಡು ಅವ್ರನ್ನ ಎಳ್ಕೊಂಡು ಹೋಗಿ ನಂದುಗಡೆ ಟೇಷನ್ ಒಳಗೆ ಕುಂಡಿಸಿದಾರ ಸಾಯಂಕಾಲ ಮಟ್ಟ ಆ ವಿಡಿಯೋ ನೋಡಿದ್ದಂದ್ರೆ ಕಾಲ್ ಮಾಡೀನಿ ಇನ್ಸ್ಪೆಕ್ಟ್ರಿಗೆ ಅವಾಗ ಸಾಯಂಕಾಲ ಅವ್ರನ್ನ ಬಿಟ್ಟು ಕಳ್ಸಿದಾರೆ ಅವ್ರ ಕಡೆಯಿಂದ ಏನೇನೋ ಮುಚ್ಚುವಿಕೆಗಳು ಭರಿಸ್ಕೊಂಡಿರ್ಬೇಕಾ ಅವಾಗ ನಾ ಯಾವಾಗ ಫೋನ್ ಮಾಡೀನಿಲ್ಲ ನಂದುಗಡೆ ಟೀಷನ್ಕ್ಕೆ ಯಾಕೆ ರೀ ಅವ್ರನ್ನ ಆ ನಡೋ ರಸ್ತೆಯೊಳಗೆ ಆ ರೀತಿ ಅಂತ ಅಂತೇಳಿ ನನಗೆ ಇನ್ನೊಂದು ದುಃಖವಾದ ವಿಷಯ ಅಂದ್ರೆ ಅಲ್ಲಿ ಜನ ಇದ್ದರು ಸಾಕಷ್ಟು ಆ ಸರ್ಕಲ್ ಒಳಗೆ ಯಾರಾದರೂ ಹೋಗಿ ಬಿಡಿಸ್ಬೋದಿತ್ತು ಬಿಡಿಬಾರ್ರಿ ವೃದ್ಧ್ರದಾರ ಅಂತ ಹೇಳಿ ಅದೊಂದು ನಮಗೆ ಭಾಳ ಅಂದ್ರೆ ಮನಸ್ಸಿಗೆ ನೋವು ಆಗೈತಿ ಜನಗಳಿಗೆ ಏನು ಹೇಳತ್ತಂದ್ರೆ ಪೊಲೀಸರು ಅಂದ್ರೆ ಏನು ಮ್ಯಾಲಿಂದ ಬಿದ್ದಿಲ್ಲ ಕಾನೂನು ಇರೋದು ಪೊಲೀಸರಿಗೆ ನಮಗೆ ಎಲ್ಲರಿಗೂ ಈ ದೇಶದಾಗ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಐತಿ ಅವ್ರಿಗೊಂದು ಕಾನೂನು ನಮಗೊಂದು ಕಾನೂನು ಮೇಲಾಗಿ ಅವ್ರಿಗೆ ಕೈ ಮಾಡಕ್ಕೆ ಪರ್ಮಿಷನೇ ಇಲ್ಲ ಮೊದಲ ಆ ರೀತಿ ಸುಖ ಸುಖಲಿಂದ ಅವನು ಏನು ರೀ ಗುಂಡ ಏನ್ರಿ ರೀ ಅಥವಾ ಏನು ಚಾಕೋ ಚುಂಚಿದ್ದ ಅಥವಾ ಏನು ಮಾಡಿದ್ದವ ನೀವು ಯಾರೋ ಯಾರ್ಯಾರಿಗೂ ಬಡಿರಿ ಬಾಬು ಮಿಟ್ರಿ ಹೋದಂಥ ಮನುಷ್ಯಾಗ ಅವನು ಅವನು ಹೇಳಾತ ನನ್ನ ಸ್ವತಃ ಅಜ್ಜ ನಾ ಮಿಟ್ರಿ ಸೇವೆ ಮಾಡಿ ಬಂದ್ರಿ ಸಾಕಷ್ಟು ಬಾಡ್ರಿ ಒಳಗೆ ಬಡಿಬಾಡ್ರಿ ಹೇಳಿ ಏನು ದನ ಬರ್ದಂಗೆ ಬಿಡಿದ್ರು ಅಲ್ಲಿ ಇದ್ದಂಥ ಜನ ಅಯ್ಯೋ ಪಾಪ ಪಾಪ ಅಂತ ಹೆಣ್ಮಕ್ಳದು ನಾನು ನಾಡತ್ತಾರ ನೋಡ್ರಿ ನೀವು ವಿಡಿಯೋದೊಳಗೆ ಕೇಳ್ರಿ ಇದೊಂದು ದುಃಖಕರ ವಿಷಯ ತನಗೆ ಯಾಕಂದ್ರೆ ಒಬ್ಬ ಯೋಧನಿಗೆ ಆ ರೀತಿ ನೋಡೋರು ಅಷ್ಟೇ ಯಾರು ಈ ಜಿಲ್ಲೆ ಒಳಗೆ ಹೇಳೋರು ಕೇಳೋರು ಈ ಪೊಲೀಸರಿಗೆ ಪೊಲೀಸರು ನೋಡ್ರಿ ಅಲ್ಲಿ ಇದ್ದಂಥವರು ನಮಗೆ ಮ್ಯಾಲಿಂದ ಪ್ರೆಷರ್ ಐತಿ ಅದಕ್ಕೆ ನಾವು ಕೇಸ್ ಹಾಕ್ಲೇಬೇಕಂತೇಳಿ ಅವ್ರು ಏನತ್ತಾರ ಅಂದರೆ ಈ ಸರ್ಕಾರ ಈ ಪೊಲೀಸರನ್ನು ಈ ರೀತಿ ಬಳಸುವ ಜನರ ಮ್ಯಾಲ ಈ ಏನೇನೋ ಬಿಟ್ಟಿ ಭಾಗ್ಯಗಳು ಕೊಡಾಕ ಈ ರೀತಿ ಜನರ ಮೇಲೆ ದೌರ್ಜನ್ಯ ಮಾಡತ್ತರಿ ನೀವು ಸರ್ಕಾರದವರು ದಯವಿಟ್ಟು ಎಲ್ಲ ಜನರಿಗೆ ನಾನು ಏನು ವಿಷಯ ತಿಳಿಸೋತಾನೆ ಈ ವಿಷಯ ಗೃಹ ಮಂತ್ರಿಗಳಿಗೆ ತಲುಪೋ ಮಠ ಶೇರ್ ಮಾಡ್ರಿ ಇದಕ್ಕೆ ಎಲ್ಲರೂ ಧ್ವನಿ ಹತ್ತಿರ ಎಲ್ಲರೂ ಮಿಲ್ಟ್ರಿ ಏನು ಮಿಲ್ಟ್ರಿ ಇದಾರಲ್ಲ ಮಿಲ್ಟ್ರಿಗಳ ಸಂಘ ಅದಾವ ಎಕ್ಸ್ ಆರ್ಮಿಗಳ ಸಂಘದವ ನೀವು ಇದ್ರ ಬಗ್ಗೆ ಧ್ವನಿ ಎತ್ತರಿ ಒಬ್ಬ ಯೋಧನಿಗೆ ಈ ನಾಡಿನೊಳಗೆ ಗೌರವ ಸಲ್ಲಿಸಬೇಕಾದದ್ದು ನಮ್ಮ ಕರ್ತವ್ಯ ಅವ್ನಿಗೆ ಅನ್ಯಾಯ ಆಗೈತಿ ಅವ್ನ ಮನೆಗೆ ಹೋಗೊಂಡ್ರಿ ಎಲ್ಲರೂ ಅವ್ರಿಗೆ ಏನಾಗೈತಿ ಈ ವಿಷಯ ಕೇಳ್ರಿ ಸರಿಯಾಗಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ವಿಷಯ ಮಾಡ್ಬೇಕಾ ಈ ಏನು ಪೊಲೀಸರು ಗುಂಡಾಗಿರಿ ಮಾಡಿದಾರಲ್ಲ ಇವ್ರನ್ನ ಸಸ್ಪೆಂಡ್ ಮಾಡಿಸ್ಬೇಕಾ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತಾನೆ ಈ ವಿಡಿಯೋನ ಎಲ್ಲರಿಗೂ ತಲುಪುವವರೆಗೂ ಶೇರ್ ಮಾಡಿರಿ ನಮಸ್ಕಾರ ನಮಸ್ಕಾರ